ನಮಸ್ಕಾರ ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರೇ, ತಮಗೆ ನಾನಿವತ್ತು ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಹುಣಸೂರಿನ JLB ರಸ್ತೆಯಲ್ಲಿರುವಂತಹ ಶ್ರೀ ವಿಠಲ ರುಕ್ಮಾಯಿ ದೇವಸ್ಥಾನದಲ್ಲಿ ಅಲ್ಲಿಯ ಭಾವಸಾರ ಕ್ಷತ್ರಿಯ ಸಮಾಜ ಬಾಂಧವರು ಕ್ಯಾಲೆಂಡರ್ ಬಿಡುಗಡೆಯ ಸಮಾರಂಭವನ್ನು ಹಮ್ಮಿಕೊಂಡಿದ್ದರು. ಈ ಮೂರನೇ ವರ್ಷದ ಕ್ಯಾಲೆಂಡರ್ ಬಿಡುಗಡೆಯನ್ನು ಸಮಾಜದ ಅಧ್ಯಕ್ಷರಾದಂತಹ ಶ್ರೀಯುತ ಪ್ರಕಾಶ್ ರವರು ಬಿಡುಗಡೆ ಮಾಡಿದರು. ಈ ಒಂದು ಸಮಾರಂಭದಲ್ಲಿ ಶ್ರೀಯುತ ನಾಗರಾಜರವರು, ಶ್ರೀಯುತ ಜಗದೀಶ್ ಅವರು, ಶ್ರೀಯುತ ಸುಬ್ಬಣ್ಣರವರು, ಶ್ರೀಯುತ ಚಂದನ್ ಬಾಬುರವರು, ಶ್ರೀಯುತ ಗೋಪಿನಾಥ್ ಅವರು, ಗಣನಾಗ್ ಅವರು, ಹೀಗೆ ಎಲ್ಲರೂ ಸಹ ಭಾಗವಹಿಸಿ ಸಮಾಜದ ಈ ಒಂದು ಒಳ್ಳೆಯ ಕಾರ್ಯಕ್ಕೆ ತಮ್ಮ ಕೈಯನ್ನು ಜೋಡಿಸಿದ್ರು ಅಂತ ಹೇಳ್ತಾ, ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಆ ಒಂದು ಸುಂದರ ಸನ್ನಿವೇಶಗಳನ್ನು ಚಿತ್ರೀಕರಣವನ್ನು ಮಾಡಿದ್ದೇನೆ. ಹಾಗೆಯೇ ಆ ಒಂದು ದೇವಸ್ಥಾನದ ವಿಠಲ ರುಕುಮಾಯಿಯ ಮಂಗಳಾರತಿಯ ದೃಶ್ಯವನ್ನು ತಮಗೆ ಮಾಡಿಸುತ್ತಿದ್ದೇನೆ ಅಂತ ಹೇಳ್ತಾ, ಬನ್ನಿ ನಾವೀಗ ಹೋಗೋಣ ಹುಣಸೂರಿನ JLB ರಸ್ತೆಯಲ್ಲಿರುವಂತಹ ಶ್ರೀ ವಿಠಲ ರುಕುಮಾಯಿ ದೇವಸ್ಥಾನ.
ಸಮಾಜವನ್ನು ಉದ್ದೇಶಿಸಿ ಒಂದೆರಡು ಮಾತನಾಡಬೇಕಂತ ನಾನು ಕೇಳ್ಕೊತೀನಿ.
ಎಲ್ಲ ಸಮಾಜ ಬಂಧುಗಳಿಗೆ ನಮಸ್ಕಾರಗಳು. ಇಂದು ಭಾವಸಾರ ಕ್ಷತ್ರಿಯ ಮಂಡಳಿ ಚಾರಿಟಬಲ್ ಟ್ರಸ್ಟ್ ಹುಣಸೂರು ವತಿಯಿಂದ 2025ರ ನೂತನ ಕ್ಯಾಲೆಂಡರನ್ನು ನಮ್ಮ ರುಕ್ಮಿಣಿ ಸಮೇತ ಪಾಂಡುರಂಗ ದೇವಸ್ಥಾನದಲ್ಲಿ ಇಂದು ಬಿಡುಗಡೆ ಮಾಡಲಾಗುತ್ತಿದೆ. ಇದು ನಮ್ಮೆಲ್ಲರಿಗೂ ಬಹಳ ಸಂತೋಷದ ವಿಷಯವಾಗಿದೆ. ಈ ಸಂದರ್ಭದಲ್ಲಿ ನನಗೆ ಆಶೀರ್ವಾದ ಮಾಡಿದ ಇದು ಮೂರನೇ ವರ್ಷವಾಗಿದೆ. ಈ ಮೂರನೇ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭಕ್ಕೆ ನಾನು ಬಿಡುಗಡೆ ಮಾಡುತ್ತಿದ್ದೇನೆ. ಇದಕ್ಕೆಲ್ಲ ನಿಮ್ಮ ಸಹಕಾರ ತುಂಬ ಅಗತ್ಯವಾಗಿತ್ತು. ಅದನ್ನು ನೀವು ಕೊಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ. ಕಳೆದ 2 ವರ್ಷದಿಂದ ಧನುರ್ಮಾಸದ ವೈಕುಂಠ ಏಕಾದಶಿಯನ್ನು ನಾವು ವಿಜೃಂಭಣೆಯಿಂದ ಮಾಡುತ್ತಾ ಬಂದಿದ್ದೇವೆ. ಈ ವರ್ಷ ಜನವರಿ 10ರಂದು ಶ್ರೀ ವೈಕುಂಠ ಏಕಾದಶಿ ಇರುತ್ತದೆ. ಈ ವೈಕುಂಠ ಏಕಾದಶಿ ಹಬ್ಬವನ್ನು ಭಕ್ತಿ ಭಾವದಿಂದ ವಿಜೃಂಭಣೆಯಿಂದ ನಡೆಸಲು ನಮ್ಮ ಕಾರ್ಯಕಾರಿಣಿ ಮಂಡಳಿಯಿಂದ ಎಲ್ಲ ಮಾರ್ಪಾಟು ಮಾಡಿಕೊಂಡಿದ್ದೇವೆ. ನಮ್ಮ ಭಾವಸಾರ ಕ್ಷತ್ರಿಯ ಮಂಡಳಿ ವತಿಯಿಂದ ಸದಸ್ಯರುಗಳು, ಪದಾಧಿಕಾರಿಗಳು ತಲಾ 1001 ರೂಪಾಯಿ ದೇಣಿಗೆ ಕೊಟ್ಟಿದ್ದಾರೆ. ಕೆಲವು ಸಮಾಜದ ಬಂಧುಗಳು ಕೊಟ್ಟಿದ್ದಾರೆ ದೇಣಿಗೆ. ಈ ಎಲ್ಲ ಹೆಸರುಗಳು ಮತ್ತು ಮೊತ್ತವನ್ನು ಭಾವಸಾರ ಕ್ಷತ್ರಿಯ ಮಂಡಳಿಯ ವಾಟ್ಸಪ್ ಗ್ರೂಪ್ನಲ್ಲಿ ಪ್ರಕಟಿಸಲಾಗಿದೆ. ಇನ್ನು ಸಮಾಜದ ಬಂಧುಗಳು ಇನ್ನೂ ಹೆಚ್ಚು ಹೆಚ್ಚು ದೇಣಿಗೆ ಕೊಡುವುದರ ಮೂಲಕ ನಮ್ಮ ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದು ಕೇಳಿಕೊಳ್ಳುತ್ತೇವೆ. ಇನ್ನೊಂದು ಸಂತಸ ವಿಷಯ ಹಂಚಿಕೊಳ್ಳಲು ನಾನು ಬಯಸುತ್ತೇನೆ. ನಮ್ಮ ಭಾವಸಾರ ಭವನ ಸುಮಾರು 10 ವರ್ಷವಾಗಿದೆ ಪ್ರಾರಂಭವಾಗಿ. ಯಾವುದೇ ಸಮಾರಂಭ, ಮದುವೆ ಸಮಾರಂಭಗಳು ನಡೆದರೆ ಅಲ್ಲಿ ನಾವು ಪಾತ್ರೆಗಳನ್ನು ಹೊರಗಡೆಯಿಂದ ತಂದು ಕೊಡುತ್ತಿದ್ದೆವು. ಇದು ನಮಗೆ ಬಹಳ ಮುಜುಗರ ಆಗುತ್ತಿತ್ತು. ನಾವು ಒಮ್ಮೆ ಸಮಾಜದ ಬಂಧುಗಳಿಗೆ ಮತ್ತು ನಮ್ಮ ಕಾರ್ಯಕಾರಿ ಮಂಡಳಿಗೆ ಈ ವಿಷಯ ತಿಳಿಸಿದಾಗ ನಮಗೆ ದೇಣಿಗೆಯ ರೂಪದಲ್ಲಿ ಸುಮಾರು 1 ಲಕ್ಷ ರೂಪಾಯಿ ಬಂತು. ನಂತರ ನಮ್ಮ ಕಾರ್ಯಕಾರಿಣಿಯ ಮಂಡಳಿಯ ಸಹಕಾರದಿಂದ ಮತ್ತು ಸಮಾಜದ ಬಂಧುಗಳ ಸಹಕಾರದಿಂದ ನಾವು ಸುಮಾರು 3 ಲಕ್ಷ ವೆಚ್ಚದಿಂದ ಪಾತ್ರೆಗಳನ್ನು ತಂದಿದ್ದೇವೆ. ಹಾಗೆ ನಮ್ಮ ಡೈನಿಂಗ್ ಹಾಲ್ನಲ್ಲಿ ವಿದ್ಯುತ್ ಶಕ್ತಿ ಪದೇ ಪದೇ ಶಾರ್ಟ್ ಸರ್ಕ್ಯೂಟ್ ಆಗುತ್ತಿತ್ತು ಮತ್ತು ಪಾರಿವಾಳ ತುಂಬ ಉಪಟಳವನ್ನು ಕೊಡುತ್ತಿತ್ತು. ಈಗ ನಾವು ಅದನ್ನು ಪಾರಿವಾಳ ಬರದಂಗೆ ಕೆಲವು ಮೆಸ್ಸುಗಳನ್ನು ಅಳವಡಿಸಿ ಅದು ಬರದಂಗೆ ನಾವು ರೆಡಿ ಮಾಡಿದ್ದೀವಿ. ಮತ್ತು ಹೊಸದಾಗಿ ವೈರಿಂಗ್ ಮಾಡಿಸಿ ತುಂಬ ಅಚ್ಚುಕಟ್ಟಾಗಿ ಬೆಳಕು ತುಂಬ ಚೆನ್ನಾಗಿ ಬರಬೇಕು, ಆ ರೀತಿ ಅಚ್ಚುಕಟ್ಟಾಗಿ ಮಾಡಿದ್ದೇವೆ. ಇದಕ್ಕೆಲ್ಲ ನಮ್ಮ ಕಾರ್ಯಕಾರಿಣಿ ಮಂಡಳಿಯ ಪದಾಧಿಕಾರಿಗಳು, ನಿರ್ದೇಶಕರು ಹಾಗೂ ಸಮಾಜದ ಬಂಧುಗಳು ಇದಕ್ಕೆ ಸಹಕಾರದಿಂದ ಆಗಿದೆ ಅಂತ ಹೇಳಲು ಬಯಸುತ್ತೇನೆ. ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದವನ್ನು ತಿಳಿಸುತ್ತೇನೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮಸ್ಕಾರಗಳು.
2025ನೇ ಇಸ್ವಿಯ ಹೊಸ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಇವಾಗ ಅಧ್ಯಕ್ಷರು ಮತ್ತು ಕಾರ್ಯಕಾರಿ ಮಂಡಳಿಯವರು ನೆರವೇರಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ.
2025ನೇ ವರ್ಷದ ಹೊಸ ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿದ ಅಧ್ಯಕ್ಷರು, ನಮ್ಮ ಕಾರ್ಯಕಾರಿ ಮಂಡಳಿಯವರು, ನಮ್ಮ ಸಮಾಜದ ಬಂಧು ಬಾಂಧವರೆಲ್ಲರಿಗೂ ನಮ್ಮ ಕಾರ್ಯಕಾರಿ ಮಂಡಳಿಯ ವತಿಯಿಂದ ನಾನು ವಂದನಾರ್ಪಣೆಯನ್ನು ಅರ್ಪಿಸುತ್ತೇನೆ. ಮುಖ್ಯವಾಗಿ 2025ನೇ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ನಮ್ಮ ಮಿತ್ರರ ಮಿತ್ರ ಇದರ ಸಂಪಾದಕರು, ವಾಹಿನಿಯ ಸಂಪಾದಕರು ಎಚ್ ಎಚ್ ಲೋಕೇಶ್ ಬಾಬು ಗಣಾತಿರವರು ಪ್ರತಿಯೊಂದನ್ನು ಅಚ್ಚುಕಟ್ಟಾಗಿ ತೆಗೆದುಕೊಡುತ್ತಾರೆ. ನಮ್ಮಲ್ಲಿ ನಮ್ಮ ದೇವಸ್ಥಾನದಲ್ಲಿ ಯಾವುದೇ ಕಾರ್ಯಕ್ರಮ ಆದರೂ ತುಂಬ ನೀಟಾಗಿ ಚಿತ್ರೀಕರಣ ಮಾಡಿಕೊಡ್ತಾರೆ. ಅವ್ರಿಗೂ ನಮ್ಮ ಕಾರ್ಯಕಾರಿ ಮಂಡಳಿಯ ವತಿಯಿಂದ ಧನ್ಯವಾದಗಳು. ಮತ್ತು 2025ನೇ ಇಸ್ವಿಯ ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿದ ನಮ್ಮ ಕಾರ್ಯಕಾರಿ ಮಂಡಳಿಯ ಅಧ್ಯಕ್ಷರು, ಕಾರ್ಯಕಾರಿ ಮಂಡಳಿಯವರಿಗೆ, ಸಮಾಜದ ಬಂಧು ಬಾಂಧವರಿಗೆ ಎಲ್ಲರಿಗೂ ಹೃತ್ಪೂರ್ವಕವಾದ ವಂದನೆಗಳು.
ಬೆಲ್ಲ ಹಾಕ್ತಾರ ನೀರ್ ಬರಲ್ಲ, ಬೆಲ್ಲ ಹಾಕ್ತಾರ.
नावा ठेविले ज्ञानी आरती ज्ञानराजा, महाकैवल्य तेजा सेवकी साधू संत, माझ्या वेदला माझ्या आरती ज्ञानराजा, कनकाचे ताट करी गोप्या गोपिक नारी, नारद डमरू सामा गायन करी आरती ज्ञानराजा, महाकैवल्य तेजा सेवकी साधू संत, माझ्या वेदला माझ्या आरती ज्ञानराजा, प्रगटा उग्या बोले विश्व ब्रह्मादि केले राम जनाबाई, पायी मस्तक ठेले आरती ज्ञानराजा, महाकैवल्य तेज सेवकी साधू संत, माझा वेदला माझ्या आरती ज्ञानराजा,
ಶರಣಂ ನಾಸ್ತಿ ತ್ವಮೇವ ಸಮಃ ತಸ್ಮಾತ್ ಕಾರಣಭಾವೇನ ರಕ್ಷ ರಕ್ಷ ಜಗದೀಶ್ವರ ಜನಾರ್ದನ.
विश्व ब्रह्मादि केले राम जनाबाई, पायी मस्तक ठेले आरती ज्ञानराजा, महाकैवल्य तेज सेवकी.
ಮಹಾಗಣಪತಿ ದೇವತಾಭ್ಯೋ ನಮಃ. ಲಕ್ಷ್ಮೀ ವಿಠಲ ದೇವತಾಭ್ಯೋ ನಮಃ. ಆತ್ಮಪ್ರಶ್ನ ನಮಸ್ಕಾರಂ ಸಮರ್ಪಯಾಮಿ, ನಮಸ್ಕರೋಮಿ. ಅಯಂ ದಿವ್ಯ ಪರಿಹರಣಂ ನಿವೇದಯಾಮಿ, ನಮಸ್ಕರೋಮಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.